5 ನಿಮಿಷ ಬಿಟ್ಕೊಂಡು ತಾನೇ ಬಂದು ತಿರ್ಕೊಂಡು. ಎಷ್ಟು ನಾಟಕ ಆಡ್ತಾಳೆ ನೀನು.
ನಾನು ನಾಟಕ ಮಾಡ್ತೀನಿ, ನೀನು?
ಹ್ಞೂ, ಎಲ್ಲ ಬಿಟ್ಟು 10 ನಿಮಿಷ ಬಿಟ್ಕೊಂಡು ಕೆಣಿಕ ಬರ್ತೀಯಲ್ಲ ಹಂಗೆ.
ಹಾಂ. ಪಾಪ ಕಲೆ. ಇದೇನಿದು? ಬೆಟ್ಟು ಬೆಟ್ಟು ಅನ್ನೋದು ಗೊತ್ತಿಲ್ಲ ಅಲ್ವಾ?
ಹ್ಞೂ,
ಎಷ್ಟು ಪಾಪ ಅಲ್ವಾ ನೀವು, ಎಷ್ಟು ಮುಗ್ದ್ರು
ತಣ್ಣಿ ತಣ್ಣಿದ ಬೆರೆಸ್ಬೇಕಿತ್ತು ಅಂತ.
ಪಾಪ. ಇದೇನು ಇದೇನು ಅಂತನೂ ಗೊತ್ತಿಲ್ಲ ಪಾಪ. ಅಷ್ಟೊಂದು ಮುಗ್ದರು ನೀವು.
ಈ ಕಟ್ ಮಾಡಬೇಡಿ ಬಾ. ಸಕ್ಕರೆ ನಾಡು ಕೆಂಪನಾಗ ಯಾರು ಹಾಕೊಂಡು ಹೋಗ್ಬೋದು ನೀನು.
ನನ್ನ ಏನಕ್ಕೆ?
ಹ್ಞೂ, ಯೂಟ್ಯೂಬ್ ಈಗ ಅವ್ನಿಗೆ ಗೊತ್ತು ತಾನೆ, ಅವ್ರ ಮಾಗಡಿಯವರೆಲ್ಲ ನೋಡಿರ್ತಾರೆ ತಾನೆ ಅವನ್ನ, ಬೇಕು ಅಂತಲೇ ಹೊಡೆದಿರ್ತಾರೆ ಅವ್ನಿಗೆ. ಊರು ಊರು ಅಂದಮೇಲೆ ಒಬ್ಬ ಯಾವನಾರು ಅವನ ವಿರುದ್ಧ ಇದ್ದೇ ಇರ್ತಾನೆ.
ಅವನು ಮಾಗಡಿನೆಯಾ? ಕೆಂಪ ಅಲ್ಲ, ಇಲ್ಲಿ ಮಂಡ್ಯದ ನಾನು.
ಈಗ ಸಾಣದ ಹತ್ರ ಊರು ಕಲೆ ಯಾವುದು ಎಂಥ ಊರು?
ಯಾವುದದು? ಮತ್ತು ಸಕ್ಕರೆ ನಾಡು ಕೆಂಪ ಅಂತ ಕಣವನು, ಡಿಸ್ಟಿಕ್ ಮಂಡ್ಯ ಅಂತ.
ಮಂಡ್ಯ ತಾನೇ. ಇನ್ನೇ
ನಾವು ಸಕ್ಕರೆ ನಾಡು ಕೆಂಪಿ ಅಂತ ಹಾಕಬೇಕಪ್ಪ.
ಸಣ್ಣದಿಂದ ಯಾವುದೋ ಊರಲ್ಲಿ ಸಾಮಂಗೆ ಫೋನ್ ಮಾಡಿ ಹೇಳ್ತಾನೆ,
ಸಾಮಣ್ಣ ಗೊತ್ತಾ?
ನಿಮ್ಮ ಕೆಂಪಣ್ಣ ಕತೆ ಏನಿದೆ ಅಂತ.
ಬಡ್ಡಿದೆ ಅದೇನು ಕುರಿ ಮೇಯಿಸ್ತಾ ಇದೀವಿ, ಮೇಯ್ಸ ಸುಮ್ಮನೆ, ಅವೆಲ್ಲ ನಿಂಗೆ ಯಾಕೆ ಹೆಣ್ಮಕ್ಳಿಗೆ ಅಂತಾನೆ. ಇನ್ನೇನಂದನು, ಅವ್ರು ದೊಡ್ಡ ಮಕ್ಳ ಕೆಲಸ ಅವ್ರು ದೊಡ್ಡ ಮಕ್ಳು ಮಾಡ್ತಾರೆ, ನೀವು ಸಣ್ಣ ಮಕ್ಳ ಕೆಲಸ ಮಾಡಿ ನೀವು ಅಂತಾನೆ.
ಏನೇ ಅವ್ನು ಒಂಚೂರು ಅವ್ನು ಮಾಡಿರಲಿ ಮಾಡದೇ ಹೋಗ್ಲಿ, ಯಾವ ಅವ್ನ ವಿರುದ್ಧವಾಗಿ ಇರ್ತಾರಲ್ಲ ಕಮೆಂಟ್ ನೋಡಿರ್ತಾರಲ್ಲ ಅವ್ನ ಫೇಸ್ಬುಕ್ ಆಟವ, ಅವರೇ ಇಟ್ಟು ಲಾಕ್ ಮಾಡ್ಯಾರ ಅವನ್ನ ಬೇಕು ಅಂತ, ನರಿತನ ತರಲ್ಲ ಅಂತ.
ಅದರಲ್ಲೊಬ್ಬ ಯಾರೋ ಕಮೆಂಟ್ ಹಾಕವ್ನೆ, ವೀಡಿಯೋ ಮಾಡೋದಾದರೆ ಹಳೆ ಅಂಗಿ ಹಾಕೊಂಡು ಹಳೆ ಟವಲ್ ಹಾಕೊಂಡು ಇರ್ತಿದ್ದಿ, ಕಮೆಂಟಲ್ಲಿ ಹಾಕಿರೋದು ನಾನು.
ಹ್ಞೂ, ಏನು ಪ್ಯಾರ್ ಪ್ಯಾರ್ಕಲ್ಲಾಗಿರ್ತಾನೆ,
ಆಮೇಲೆ ಇದ್ರಲ್ಲಿ ನೋಡ್ರು, ಕನ್ನಡಕ ನೋಡ್ರು, ಎಂಥದ್ದು ಜಾಕೆಟ್ ನೋಡ್ರು, ಶರ್ಟ್ ನೋಡ್ರು, ಈಗ ಶೋಕಿ ಮಾಡೋಕೆ ಬಂದವನೇ ಅಂತ ಹಾಕವ್ರೆ.
ಟವಲ್ನೇ ಬಿಚ್ಚಕ್ಕಿಲ್ಲ ಅಂತಾನೆ, ಟವಲೆಲ್ಲ ಹಾಕಿರೋದು
ಹಾಂ, ಕನ್ನಡಕ ಜಾಕೆಟು.
ದೊಡ್ಡ ಆಫೀಸಿಯಲ್ ಹೋಗೋಣ. ಅವರೆಲ್ಲ ಎಲ್ಲ ಯೂಟ್ಯೂಬರ ಗುಂಪು ಸೇರ್ಕೊಂಡಾರೆ, ಎಣ್ಣೆ ಏಟು ಏನೋ ಕಿತಾಪತಿ ಮಾಡೋಕ್ಕೆ ಹೋಗೋರೆ.
ಕಿತಾಪತಿ ಮಾಡೋದಾದರೆ ಅವ್ರ ಮನೆ ಹೆಡ್ತಿರಕ್ಕಿಲ್ವ ಮಾಡ್ಕೊಳ್ಳಳು, ಅವ್ರ ಮನೆ ಮಕ್ಳಿರಕ್ಕಿಲ್ವ ಮಾಡ್ಕೊಳ್ಳಳು.
ಯಾರೋ ಒಬ್ಬ ಏನೋ ಚೇಷ್ಟೆ ಮಾಡೋನೆ, ಅದಕ್ಕೆಲ್ಲ ಸಾಥ್ ಕೊಟ್ಟವ್ರೆ.
ಹ್ಞೂ, ಕಂಡವ್ರ ಮನೆ ಮಕ್ಳು ತಾವು ಏನು ಚೇಷ್ಟೆ? ಹಾಂ, ಕಂಡವ್ರ ಮನೆ ಹೆಣ್ಮಕ್ಳು ಅಂದರೆ ನಾಡು ಕುರಿ ಕೆಟ್ಟೋದ್ರ?
ಈಗ ನಾನಲ್ಲ ನಾನಲ್ಲ ಅಂತ ಸಿಗಾಕೊಂಡಾಗೆಲ್ಲ ಅಷ್ಟೇ ತಾನೆ.
ಹ್ಞೂ, ನಮ್ಮೂರಲ್ಲೊಂದು ಕುರಿ ಆಡು ಮರಿನ ಹೊಡ್ಕೋಗಿ ಆಡು ಮರಿ ಸತ್ತೋಯ್ತು ಅನ್ನೋದು ಗೊತ್ತಿಲ್ಲ, ಆಡು ಮರಿ ನಾಯಿ ತಿನ್ಕೋತು ಅಂತಲೂ ಗೊತ್ತಿಲ್ಲ, ಆಡು ಮರಿ ಕೊಳಚೆ ಗುಂಡಿಗೆ ಬಿದ್ದು ಸತ್ತೋಯ್ತು ಅಂತಲೂ ಗೊತ್ತಿಲ್ಲ. ಸುಳುವೂ ಇಲ್ಲ, ಅದ್ರ ಮೂಳೆನೂ ಇಲ್ಲ. ಹಂಗೆ ಅಂತ ತಿಳ್ಕೊಬಿಟ್ರೆ ಅನವಶ್ಯಕವಾಗಿ ಇನ್ನೊಬ್ರ ಮನೆ ಹೆಣ್ಮಕ್ಳನ್ನ ಕೆತ್ಕೋದು ಕೆಣ್ಕೋದು ಅಂದರೆ ನಮ್ಮನೆ ಹೆಣ್ಮಕ್ಳಿಗಾದಾಗಲೇ ಅದ್ರ ನೋವು, ಅದ್ರ ಅಗಾಧ ಆಳ ಗೊತ್ತಾಗೋದು. ಯಾರು ಈ ರೀತಿ ಮಾಡಬೇಡಿ. ಕೀಟ್ಲೆ ಮಾಡೋದಾಗಿರ್ಬೋದು, ಜಗಳ ಮಾಡೋದಾಗಿರ್ಬೋದು, ಸುಮ್ಮ ಸುಮ್ಮನೆ ಹೆಣ್ಮಕ್ಳ ಮೇಲೆ ಗೂಬೆ ಕೂರ್ಸೋದಾಗಿರ್ಬೋದು, ಸುಮ್ಮ ಸುಮ್ಮನೆ ಅನವಶ್ಯಕವಾಗಿ ಹೆಣ್ಮಕ್ಳ ಮಾನ ಹರಾಜು ಹಾಕೋದಾಗಿರ್ಬೋದು, ಯಾವುದು ಮಾಡೋಕ್ಕೆ ಹೋಗಬೇಡಿ. ಅದು ಅವರೊಬ್ಬರ ಮೇಲೆ ಅಲ್ಲ, ನಿಮ್ಮ ಮೇಲೂ ಪರಿಣಾಮ ಬೀರುತ್ತೆ. ನಾವೀಗ ಸುಮ್ಮನೆ ಕೂತ್ಕೊಂಡು ಮಾತಾಡ್ತಿದ್ವಿ ಅಷ್ಟೇ, ಅವ್ರ ಮೇಲೆ ಮಾತಾಡಬೇಕು ಅನ್ನೋ ಉದ್ದೇಶಪೂರ್ವಕವಾಗಿ ಮಾತಾಡಲಿಲ್ಲ, ಹೀಗೆ ಮಾತಾಡ್ತಿದ್ವಿ, ತಪ್ಪು ತಿಳ್ಕೊಬೇಡಿ. ಹೆಣ್ಮಕ್ಳಿಗಾಗಲಿ ಗಂಡು ಮಕ್ಳಿಗಾಗಲಿ ಅವ್ರದ್ದೇ ಒಂದು ಫ್ಯಾಮಿಲಿ ಇರುತ್ತೆ, ಅವ್ರದ್ದೇ ಆದಂಥ ಸಂಸ್ಕಾರ ಸಂಸ್ಕೃತಿ ಇರುತ್ತೆ. ಅದನ್ನ ಉಳಿಸ್ಕೊಳ್ಳೋದು ಕಲೀರಿ, ಬೆಳೆಸ್ಕೊಳ್ಳೋದು ಕಲೀರಿ. ನಮಗೋಸ್ಕರ ಅಲ್ದಿದ್ರೂ ನಮ್ಮ ಸುತ್ತ ಇರೋ ನಮ್ಮ ಅಪ್ಪ ಅಮ್ಮ, ನಮ್ಮ ಗಂಡ ಮಕ್ಳಿಗೋಸ್ಕರನಾದ್ರು ನಮ್ಮ ಮರ್ಯಾದೆ ಉಳಿಸ್ಕೊಳ್ಳೋದನ್ನ ಕಲಿಬೇಕಲ್ವ. Thank you, ನಮಸ್ಕಾರ.